ಈಗ ನಾನು ಹೇಳುವಂಥ ಒಂದು ಅಪ್ಡೇಟ್ ಇದೆಯಲ್ಲ, ಈ ಅಪ್ಡೇಟು ತುಂಬ ತುಂಬ ಇಂಪಾರ್ಟೆಂಟು. ನೀವು ಮೆಟಾ ಆಡ್ಸ್ ರನ್ ಮಾಡ್ತಿದ್ದೀರ, ಓಕೆನಾ? ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಈ ಮೆಟಾ ಒಂದು ಅಪ್ಡೇಟ್ ಅನ್ನೋದು ತುಂಬ ಇಂಪಾರ್ಟೆಂಟು, because ಈ ಒಂದು ಅಪ್ಡೇಟ್ ಮೇಲೆ ನಿಮ್ಮ ಮೆಟಾ ಆಡ್ಸ್ ನಡೀತಿರೋದು. ಅಕಸ್ಮಾತ್ ಈ ವಿಷಯ ನಿಮ್ಗೆ ಗೊತ್ತಿಲ್ಲ ಅಂದರೆ ಸುಮ್ಮನೆ ಆ್ಯಡ್ಸ್ ರನ್ ಮಾಡಿದ್ರೆ ದುಡ್ಡನ್ನ ಕಳ್ಕೊತೀರಾ. ನೀವು ಅಕಸ್ಮಾತ್ ಡಿಜಿಟಲ್ ಮಾರ್ಕೆಟರ್ ಆಗಿದ್ರೆ, ಯಾರೇ ಆಗಿದ್ರೆ ನಿಮ್ಮ ಕ್ಲೈಂಟ್ಸ್ನ ಕಳ್ಕೊತೀರಾ, ಓಕೆನಾ? ನಾನು ಹೇಳುವಂಥ ಅಪ್ಡೇಟು, ಈ ಒಂದು ಸಿಸ್ಟಮ್ ನೀವು ಫಾಲೋ ಮಾಡಿದ್ರೆ ಖಂಡಿತ ಗ್ಯಾರಂಟಿಡ್ ರಿಸಲ್ಟ್ ಸಿಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ, ಓಕೆನಾ? ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ತೇಜಸ್ ಮಾತಾಡ್ತಿರೋದು. ನೀವು ನೋಡ್ತಾ ಇರೋ Marketing Mane YouTube channel. ಅಕಸ್ಮಾತ್ ಈ ಚಾನಲ್ ಫಸ್ಟ್ ಟೈಮ್ ಬರ್ತಿದ್ರೆ ದಯವಿಟ್ಟು ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದು ಕೂಡ ಮರಿಬೇಡಿ. ಆ್ಯಂಡ್ ಆಲ್ಸೋ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಆಂಟ್ರಪ್ರನರ್ಸ್ ಜೊತೆ, ಡಿಜಿಟಲ್ ಮಾರ್ಕೆಟಿಂಗ್ ಆಗಲಿ ಯಾರು ಕಲಿಬೇಕಂತಿರೋರು ದಯವಿಟ್ಟು ಈ ವಿಡಿಯೋ ಈಗಲೇ ಶೇರ್ ಮಾಡಿ, ಸೊ that ಅವ್ರಿಗೆ ಇಂಟರ್ವ್ಯೂ ಕೂಡ ಹೆಲ್ಪ್ ಆಗುತ್ತೆ. ದಯವಿಟ್ಟು ಈ ವಿಡಿಯೋ ಈಗಲೇ ಶೇರ್ ಮಾಡಿ, ಓಕೆನಾ? ಆ್ಯಂಡ್ ಆಲ್ಸೋ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಆ್ಯಂಡ್ ದಯವಿಟ್ಟು ವಾಟ್ಸಪ್ ಕಮ್ಯುನಿಟಿಗೆ ದಯವಿಟ್ಟು ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನ್ ಅದು ಕೂಡ ಲಿಂಕ್ ಹಾಕಿರ್ತೀನಿ, ರೈಟ್? ಈಗ ಒಂದು ಹೇಳುವಂಥ ಅಪ್ಡೇಟ್ ಯಾವುದಪ್ಪ ಅಂದರೆ ಮೆಟಾ ಆಂಡ್ರೋಮೆಡಾ, ಓಕೆನಾ? ಮೆಟಾ ಆಂಡ್ರೋಮೆಡಾ ಅನ್ನೋದು ಹೊಸ ಅಪ್ಡೇಟು, ಓಕೆನಾ? ಮುಂಚೆ ಯು ಎಸ್ ಅಲ್ಲಿ ಮಾತ್ರ ಟೆಸ್ಟಿಂಗ್ ನಡೀತಿತ್ತು, ಈಗ ವರ್ಲ್ಡ್ ವೈಡ್ ಇದನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಇದು ನಿಮ್ಗೆ ಈ ವಿಷಯ ನೀವು ತಿಳ್ಕೊಳ್ಳಿಲ್ಲ ಅಂದರೆ ನೀವು ಮೆಟಾ ಆ್ಯಡ್ಸ್ ರನ್ ಮಾಡಿದ್ರೆ ಪಕ್ಕಾ ಫ್ಲಾಪ್ ಆಗುತ್ತೆ ನಿಮ್ಮ ಆ್ಯಡ್ಸ್, ರಿಸಲ್ಟ್ ಸಿಗಲ್ಲ, ನಿಮ್ಮ ಕ್ಲೈಂಟ್ಸ್ ಕಳ್ಕೊತೀರಾ. ಈ ಒಂದು ಏನು ಸಿಸ್ಟಮ್ ಇದೆ, ಇದಕ್ಕೆ ತಕ್ಕಂಗೆ ನಾವು ಯಾವ ಥರ ಆ್ಯಡ್ಸ್ ಕ್ರಿಯೇಟ್ ಮಾಡಬೇಕು ಅನ್ನೋದು ನಾನು ನಿಮಗೆ ಇನ್ ಡೀಟೇಲಾಗಿ ನಾನು ಹೇಳ್ತೀನಿ ನಿಮಗೆ, ಓಕೆ? ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ. ಆ್ಯಂಡ್ ಇಲ್ಲಿ ನಾವು ಹೊಸ ಅಪ್ಡೇಟ್ ನಾನು ಹೇಳಿದೆ ಮೆಟಾ ಆಂಡ್ರೋಮೆಡಾ ಅಂತ, ಓಕೆನಾ? ಮೆಟಾ ಆಂಡ್ರೋಮೆಡಾ ಇಲ್ಲಿ ಡೆಫಿನೇಷನ್ ಅಕಾರ್ಡಿಂಗ್ ಟು ಡಾಕ್ಯುಮೆಂಟ್ ಏನಿದೆ ಅದನ್ನು ಓದ್ತೀನಿ, ಕನ್ಫ್ಯೂಸ್ ಆಗಬೇಡಿ, ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ ನಾನು ಡೆಫಿನೇಷನ್ ಓದ್ತೀನಿ. Meta Andromeda is an innovative end to end hardware, software and machine learning co design system introduced twenty twenty four. ನಾನು ಹೇಳ್ದಂಗೆ ಟ್ವೆಂಟಿ ಟ್ವೆಂಟಿ ಫೋರ್ಲೇ ಇತ್ತು, ಬಟ್ ಅದು ಯು ಎಸ್ ಬೇರೆ ಕಡೆ ಎಲ್ಲ ಬೀಟಾ ಟೆಸ್ಟಿಂಗ್ ಅಲ್ಲಿ ಇತ್ತು. ಈಗ ವರ್ಲ್ಡ್ ವೈಡ್ ಇದನ್ನ ಫುಲ್ ಫೆಲ್ ಫುಲ್ ಫ್ಲೆಡ್ಜಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ with Meta Training and Interface Accelerator, M T I ಅಂತ ಹೇಳಿದ್ರೆ Meta inter Meta Training and Interface Accelerator and Nvidia Grace Hopper Super Chip, ಓಕೆನಾ? ಇದು ಎನ್ವಿಡಿಯಾ ಅನ್ನೋದು ನಿಮ್ಮ ಕಂಪ್ನಿ ಗೊತ್ತಿರ್ಬೋದು, D I company. This is more efficient system enabled a ten thousand x increase in the complexity of models used by ad retrieval. Ad retrieval ಅಂತ ನಾನು ಹೈಲೈಟ್ ಮಾಡಿದ್ದೀನಿ ಬ್ಲೂ ಕಲರ್, ಯಾಕಂದ್ರೆ ತುಂಬ ಇಂಪಾರ್ಟೆಂಟ್ ವರ್ಡ್ ಇದು. ಮೆಟಾ ಆಂಡ್ರೋಮೆಡಾದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಫೀಚರ್ಸ್ ಅಂತ ಆಡ್ ರಿಟ್ರೈವಲ್ ಅಂತ. The first step in ranking process where we narrow down a pool of tens of millions of ads to few thousands we consider showing to someone, ಓಕೆನಾ? ಇದನ್ನ ನಾನು ಸ್ವಲ್ಪ ಕನ್ನಡದಲ್ಲಿ ಕಡೆ ಎಕ್ಸ್ಪ್ಲನೇಷನ್ ಬರ್ತೀನಿ, ಓಕೆನಾ? ಮೆಟಾ ಆಂಡ್ರೋಮೆಡಾ ಅಂದರೆ ಬೇಸಿಕಲಿ ಒಂದು ಹೊಸ ಸಿಸ್ಟಮ್ ಇದು, ಹೊಸ ಎ ಐ ಸಿಸ್ಟಮ್ಮು, ಓಕೆನಾ? ನೀವೇನು ಮೆಟಾ ಆಡ್ಸ್ ರನ್ ಮಾಡ್ತಿರಲ್ಲ, ಅದ್ರ ಕೆಳಗೆ ಬೇಸೇನೆ ಇದ್ರ ಇರೋದು ಮೆಟಾ ಆಂಡ್ರೋಮೆಡಾ. ಈ ಮೆಟಾ ಆಂಡ್ರೋ ಆಂಡ್ರೋಮೆಡಾ ಮೇಲೆ ನಿಮ್ಮ ಆ್ಯಡ್ ಸಿಸ್ಟಮ್ ನಡೆಯೋದು. ಇದು ಒಂದು ಹಾರ್ಡ್ವೇರ್, ಓಕೆನಾ? Because hardware of course ನಿಮಗೆ ಡೇಟಾ ಸರ್ವರ್ ಬೇಕು, ಮತ್ತು ಸಾಫ್ಟ್ವೇರ್ ಮತ್ತು ಮಷೀನ್ ಲರ್ನಿಂಗ್ ಮಿಕ್ಸ್ ಮಾಡಿ ಬಿಲ್ಡ್ ಮಾಡಿರೋಂಥ ಒಂದು ಸಾಫ್ಟ್ವೇರ್ ಇದು, ಓಕೆನಾ? ಟ್ವೆಂಟಿ ಟ್ವೆಂಟಿ ಫೋರ್ ಲಾಂಚ್ ಆಗಿತ್ತು. ಇದರಲ್ಲಿ ಮೆಟಾ ಟ್ರೈನಿಂಗ್ ಆಕ್ಸಿಲೇಟರ್ ಅಂದರೆ ಎಮ್ ಟಿ ಐ ಮತ್ತು Nvidia Grace Hopper chip use ಮಾಡಿದ್ದಾರೆ, ಓಕೆನಾ?
ಸ್ನೇಹಿತರೆ, ಮುಂಚೆ ಏನಾಗ ಇದು ಏನಕ್ಕೆ ಬರ್ ಬಂದಿದೆ ಅಂದರೆ ಫಸ್ಟ್ ಆಫ್ ಆಲ್ ಹೇಳ್ತೀನಿ. ಇದೇನಕ್ಕೆ ಬಂದು ಮುಂಚೆ ಏನಾಗೋದು, ನೀವು ಆ್ಯಡ್ಸ್ ರನ್ ಮಾಡ್ಬೇಕಾದ್ರೆ ಅಕಸ್ಮಾತು ಒಂದು ತೌಸಂಡ್ ಒಂದು ಹತ್ತು ಬ್ರ್ಯಾಂಡು, ಓಕೆ, ಹತ್ತು ಬ್ರ್ಯಾಂಡು ಒಬ್ಬರನ್ನ ಟಾರ್ಗೆಟ್ ಮಾಡಿದರೆ ಹತ್ತು ಬ್ರ್ಯಾಂಡ್ ಕೂಡ ನಿಮಗೆ ಫೀಡಲ್ಲಿ ಸಿಗೋದು. ನೀವು ಇನ್ಸ್ಟಾಗ್ರಾಮ್ ಆಗಲಿ ಮತ್ತು ಫೇಸ್ಬುಕ್ಕಲ್ಲಾಗಲಿ ಹತ್ತು ಜನ ಹತ್ತು ಬ್ರ್ಯಾಂಡ್ಸ್ ನಿಮ್ಮನ್ನ ಟಾರ್ಗೆಟ್ ಮಾಡಿ ಹತ್ತು ಜನಕ್ಕೂ ಸಿಗೋದು. ಅದು ನಿಮ್ಗೆ ರಿಲೆವೆಂಟ್ ಇರಲಿ ಬಿಡಲಿ. ಅಕಸ್ಮಾತ್ ಇವ್ರಿಗೆ ಯಾರಾದರೂ ಓಕೆ, ನಿಮ್ಗೆ ಅಕಸ್ಮಾತ್ ನೀವು ಫುಡ್ ಬಗ್ಗೆ ಇಷ್ಟ ಇರುತ್ತೆ, ಓಕೆ, ನೀವು ಬರೀ ವೆಜಿಟೇರಿಯನ್ ಆಗಿರ್ತೀರ, ಓಕೆನಾ? ಬಟ್ ಒಬ್ರು ಏನು ಮಾಡಿರ್ತಾರೆ, ನಾನ್ ವೆಜ್ ಕೂಡ ನಿಮ್ಮನ್ನ ಟಾರ್ಗೆಟ್ ಮಾಡಿರ್ತಾರೆ. ನಿಮ್ಗೆ ಅರ್ಥ ಆಗ್ತದೆ, ನೀವು ಪ್ಯೂರ್ ವೆಜಿಟೇರಿಯನ್ ಇರ್ತೀರಾ, ನಾನ್ ವೆಜಿಟೇರಿಯನ್ ರೆಸ್ಟೋರೆಂಟ್ ಕೂಡ ನಿಮ್ಮನ್ನ ಟಾರ್ಗೆಟ್ ಮಾಡಿರ್ತಾರೆ. ಸಿ, ಅದು ನಿಮ್ಗೆ ಇರ್ರಿಲೆವೆಂಟ್, because ನೀವು ಆಗಲೇ ವೆಜಿಟೇರಿಯನ್ ಇದ್ದೀರಾ. ಅದೇ ಸಿಸ್ಟಮ್ ಕೂಡ ಗೊತ್ತಿಲ್ಲ, ನೀವು ವೆಜಿಟೇರಿಯನ್ ಕೂಡ ಗೊತ್ತಿಲ್ಲ, ಬಟ್ ಡ್ಯೂ ಟು ಸಮ್ ಬಿಹೇವಿಯರಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಬಟ್ ನಿಮ್ಗೆ ಪ್ರಾಬ್ಲಮ್ ಬರ್ತಾ ಇದೆಯಾ, ಹತ್ತು ಸಾವಿರ ಆ್ಯಡ್, ಸಾವಿರ ಜನ ಆ್ಯಡು ನಿಮ್ಗೆ ತೋರಿಸಿದ್ರೆ ಅದು ನಿಮ್ಗೆ ಇರಿಟೇಟ್ ಆಗುತ್ತೋ ಇಲ್ವಾ? ನಿಮಗೆ ಇರಿಟೇಟ್ ಆಗೋದಿಲ್ಲ, ಅಡ್ವರ್ಟೈಸರ್ ಕೂಡ ಲಾಸ್ ಅದು, because you are not relevant, ಓಕೆನಾ? ಸೊ ಇದೇ ಥರ ನೀವು ಆ್ಯಡ್ಸ್ ರನ್ ಮಾಡ್ತಿರ್ತೀರಲ್ಲ, ಫಾರ್ ಎಕ್ಸಾಂಪಲ್ ರಿಯಲ್ ಎಸ್ಟೇಟಿಗೆ ನೀವು ಏನೋ ಆ್ಯಡ್ಸ್ ರನ್ ಮಾಡ್ತೀರ ಅನ್ಕೋಣ. ರಿಯಲ್ ಎಸ್ಟೇಟ್ ಅವ್ರಿಗೆ ಇಂಟ್ರೆಸ್ಟ್ ಇದೆಯಲ್ಲ ಅನ್ನೋದಕ್ಕೆ ಅದು ಆ ಥರ ಒಂದು ಮಷಿನ್ ಲರ್ನಿಂಗ್ ಪ್ರೊಸೆಸ್ ಕೂಡ ಇಲ್ಲ. ಓಕೆ, ನೀವೇನು ಡಿಫಿನೇಷನ್ ಆಡಿಯನ್ಸ್ ಏನು ಮಾಡ್ತೀರಿ, ಅಕಸ್ಮಾತ್ ಯಾರಾದರೂ ಈ ಏಜ್ ಗ್ರೂಪಲ್ಲಿ ಇದ್ರೆ ಅವ್ರಿಗೆ ನಂದು ಆ್ಯಡ್ಸ್ ತೋರಿಸು ಅಂತ. ಅವ್ರ ಕುಲ ಗೋತ್ರ ಏನು ಗೊತ್ತಿರಲ್ಲ ನಿಮಗೆ. ಆ ಕುಲ ಗೋತ್ರನೇ ಗೊತ್ತಿಲ್ಲ ಮೇಲೆ ಅವ್ರಿಗೆ ಆ್ಯಡ್ಸ್ ಟಾರ್ಗೆಟ್ ಮಾಡಿದ್ಮೇಲೆ ಏನು ಯೂಸು? ನಿಮಗೂ ಲಾಸು, ಅವ್ರಿಗೇನೋ ನಿಮಗೆ ಅವ್ರ ಫೀಲ್ ನೋಡೋ ಆ್ಯಡು ಆ್ಯಡು ಲಾಸ್, ನಿಮಗೆ ಸಿ ಪಿ ಎಮ್ ಜಾಸ್ತಿ ಆಗ್ಬಿಡುತ್ತಾಗ. ಸೊ ಇದು ತುಂಬ ಲಾಸ್ ಆಗ್ತಿದ್ದಾಗ ತುಂಬ ಅಡ್ವರ್ಟೈಸರ್ಸ್ ಕಂಪ್ಲೇಂಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು ಆ ಕಡೆ ಅಡ್ವರ್ಟೈಸರ್ಸ್ಗೂ ಲಾಸ್ ಆಗ್ತಿತ್ತು, ಮತ್ತು ಈ ಕಡೆ ಏನೋ ಇರ್ರಿಲೆವೆಂಟ್ ಆ್ಯಡ್ಸ್ ಕೂಡ ಬರ್ತದೆ, ಇರಿಟೇಟ್ ಕೂಡ ಆಗೋದು ಆ್ಯಪ್. ತುಂಬ ಆ್ಯಡ್ಸ್ ಬಂದರೆ ತುಂಬ ಇರಿಟೇಟ್ ಆಗೋದು, ನಿಮ್ಗೆ ಗೊತ್ತಿರ್ಬೋದು ಈ ಎಕ್ಸ್ಪೀರಿಯನ್ಸು. ಸೊ ಮೆಟಾ ಆ್ಯಂಡ್ರಾಯ್ಡ್ ಅಂದ್ಕೊಂಡ್ರು ನೋಡು, ನೋನು ಈ ಥರ ನಮಗೆ ಎಕ್ಸ್ಪೀರಿಯನ್ಸ್ ಕೊಡೋಕೆ ಇಷ್ಟ ಇಲ್ಲ, ಇದನ್ನು ನಾವು ಸಾಲ್ವ್ ಮಾಡಲೇಬೇಕು. ಏನಂದರೆ ಒಂದು ಯೂಸರ್ಗೆ ಅವರ ಬಿಹೇವಿಯರ್ ಯಾವುದಿದೆ ನೋಡಿಕೊಂಡು ಅವ್ರಿಗೆ ಮಾತ್ರ ನಾವು ಆ್ಯಡ್ಸ್ ತೋರಿಸ್ಬೇಕು. ಸಾವಿರ ಜನ ಒಬ್ಬನೇ ಟಾರ್ಗೆಟ್ ಮಾಡ್ತಿದ್ರೆ ಆ ಸಾವಿರ ಜನದಲ್ಲಿ ರಿಲೆವೆಂಟ್ ಆ್ಯಡ್ ಯಾವುದು, ಓಕೆನಾ? ಫಾರ್ ಎಕ್ಸಾಂಪಲ್ ಹತ್ತು ಆ್ಯಡ್ ಇದೆ ಅಂತ ಅನ್ಕೋಣ. ಈ ಹತ್ತು ಆ್ಯಡಲ್ಲಿ ಈ ವ್ಯಕ್ತಿಗೆ ನೀವು ಟಾರ್ಗೆಟ್ ಮಾಡುವಂಥ ವ್ಯಕ್ತಿಗೆ ರಿಲೆವೆಂಟ್ ಆ್ಯಡ್ ಯಾವುದು, ಅದರ ಒಂದು ನೂರ ಎರಡು ಇರ್ಬೋದು ಅಷ್ಟೇ ರಿಲೆವೆಂಟ್, ಇನ್ನು ಮಿಕ್ಕಿದ್ದು ಇರೋದಿಲ್ಲ, ರೈಟ್? ಇದನ್ನೇ ನಾವು ಆ್ಯಡ್ ರಿಟ್ರೀವಲ್ ಅಂತ ಅನ್ನೋದು. ಈ ಹತ್ತು ಆ್ಯಡಲ್ಲಿ ಯಾವುದು ತೋರಿಸ್ಬೇಕು ಅನ್ನೋದಿದೆಯಲ್ಲ, ಆ ಡಿಸಿಷನ್ ಮೇಕಿಂಗ್ ಟೈಮ್ ಇದೆಯಲ್ಲ, ಅದನ್ನೇ ನಾವು ಆ್ಯಡ್ ರಿಟ್ರೀವಲ್ ಅಂತ ಕರೆಯೋದು. ಆ ಏನು ಡಿಸಿಷನ್ ತಗೋತೀವಿ, ಈ ವ್ಯಕ್ತಿಗೆ ನಾನು ಯಾವ ಆ್ಯಡ್ ತೋರಿಸ್ಬೇಕು, ಹತ್ತು ಆ್ಯಡಲ್ಲಿ ಈ ವ್ಯಕ್ತಿಗೆ ನಾನು ಯಾವ ಆ್ಯಡ್ ತೋರಿಸ್ಬೇಕು ಅನ್ನೋದು ನಾವು ಡಿಸೈಡ್ ಮಾಡ್ತಲ್ಲ ಮಷೀನು, ಅದನ್ನೇ ನಾವು ಆ್ಯಡ್ ರಿಟ್ರೀವಲ್ ಅಂತ ಕರೆಯೋದು. ಇದನ್ನ ನೀವು ದಯವಿಟ್ಟು ತಿಳ್ಕೊಳ್ಳಿ, ಓಕೆ? ಡೆಫಿನೇಷನ್ ಅಕಸ್ಮಾತ್ ಇಂಟರ್ವ್ಯೂ ಕೇಳಿದ್ರೆ what is ad retrieval ಅಂತ ಕೇಳಿದ್ರೆ ಈ ಡೆಫಿನೇಷನ್ ಹೇಳಿ, ಓಕೆನಾ? ಹೇಳಿ. ಎಷ್ಟೋ ಜನ ಆ್ಯಡ್ಸ್ ಅದನ್ನ ಇಲ್ಲೇ ಬರ್ದಿರೋದು. ಈಗ ಆಂಡ್ರೋಮೇಡಾ ಹತ್ತು ಟೈಮ್ಸ್ ಪವರ್ಫುಲ್ ಇದೆ, ಆ್ಯಡ್ ರಿಟ್ರೀವಲ್ ಲಕ್ಷಾಂತರ ಆ್ಯಡ್ಸ್ ಇದ್ದಾಗ ನಿಮಗೆ ರಿಲೆವೆಂಟ್ ಯಾವ್ದಿದೆ ಅದನ್ನು ಮಾತ್ರ ತೋರಿಸ್ಬೇಕು, ರೈಟ್? ಅಕಸ್ಮಾತ್ ನಾನು ಅದೇ ಹೇಳ್ದೆ, ನಾನು ವೆಜಿಟೇರಿಯನ್ ನಾನು ವೆಜಿಟೇರಿಯನ್ ಅಂತ ಅನ್ಕೊಳ್ಳೋಣ, ಓಕೆನಾ? ಸೊ ನಾನು ನಾನ್ ವೆಜ್ ತಿಂತೀನಿ, ಬಟ್ ಫಾರ್ ಎಕ್ಸಾಂಪಲ್ ತಿಳ್ಕೊಳ್ಳೋಣ, ನಾನ್ ವೆಜ್, ನಾನು ಒಬ್ಬ ವೆಜಿಟೇರಿಯನ್, ನನಗೆ ವೆಜಿಟೇರಿಯನ್ ರೆಸ್ಟೋರೆಂಟ್ಸು ವೆಜಿಟೇರಿಯನ್ ಫುಡ್ಸ್ ಮಾತ್ರ ಟಾರ್ಗೆಟ್ ಟಾರ್ಗೆಟ್ ಮಾಡಬೇಕು. ಮುಂಚೆ ಏನಾಗೋದು, ನಾನ್ ವೆಜ್ ರೆಸ್ಟೋರೆಂಟ್ ನಡೆಸ್ತಿರೋರು ಕೂಡ ನಂಗೆ ಆ್ಯಡ್ಸ್ ತೋರಿಸ್ತಿರೋರು, because ಆ ಟಾರ್ಗೆಟ್ ನಾನು ಇರ್ತೀನಿ, ವೆಜಿಟೇರಿಯನ್ ಇಷ್ಟ ಇರೋರು ಮೋಸ್ಟ್ಲಿ ಬರ್ಬೋದಾ ಅಂತ.
ಓಕೆನಾ? ಬಟ್ ನಂಗೆ ಇಷ್ಟನೇ ಇಲ್ಲ ನಾನ್ ವೆಜ್. ಸೊ ಈಗೇನಾಗಿದೆ, ಬೇಸ್ಡ್ ಆನ್ my behaviour, ಓಕೆನಾ, ನಾನು ಬಿಹೇವಿಯರ್ ನೋಡಿ ನಾನು ಯಾವ ಥರ ಕಾಂಟೆಂಟ್ನ ಲೈಕ್ ಮಾಡ್ತೀನಿ, ನಾನು ಯಾವ ಥರ ಪೇಜಸ್ ಲೈಕ್ ಮಾಡ್ತೀನಿ. ಅಫ್ಕೋರ್ಸ್ ನಾನು ವೆಜಿಟೇರಿಯನ್ ಅಂದರೆ ವೆಜಿಟೇರಿಯನ್ ಡಿಶಸ್ನೇ ನೋಡ್ತೀನಿ, ನಾನು ವೆಜಿಟೇರಿಯನ್ಸ್ ಇರೋ ಕಂಟೆಂಟೇ ನೋಡ್ತೀನಿ. ಮೆಟಾಗೆ ಗೊತ್ತಾಗುತ್ತೆ ಈ ವ್ಯಕ್ತಿಗೆ ವೆಜಿಟೇರಿಯನ್ಸ್ ಅಂದರೆ ತುಂಬ ಇಷ್ಟ, ಈ ಒಂದು ಇನ್ಫಾರ್ಮೇಷನ್ ಬರುತ್ತೆ. ಮುಂಚೆ ಇನ್ಫಾರ್ ಇದು ಆಪ್ಷನ್ ಇರಲಿಲ್ಲ, ರೈಟ್? ಮುಂಚೆ ಏನಾಯಿತು, ಏನು ನಿಮಗೆ ಪ್ರಾಡಕ್ಟ್ ಏನು ಯಾರಿಗೆ ತೋರಿಸ್ಬೇಕು ಇಷ್ಟೇ ಇದ್ದಿದ್ದು, ಇವ್ರ ಬಗ್ಗೆ ಕಸ್ಟಮರ್ ಬಗ್ಗೆ ಒಂಚೂರು ಕ್ಯಾರೆ ಕೂಡ ಅಂತಿರ್ಲಿಲ್ಲ ಅವರು. ಈಗೇನಾಗಿದೆ, ನಮಗೆ ಅಡ್ವರ್ಟೈಸರ್ ಇಂಪಾರ್ಟೆಂಟು, ಯೂಸರ್ ಕೂಡ ಇಂಪಾರ್ಟೆಂಟ್. ಒಂಥರ two win two win situation. Okay, ಇದರಿಂದ ಏನಾಗುತ್ತಾ, ನಿಮ್ಮ ಕ್ವಾಲಿಟಿ ಆಫ್ ಲೀಡ್ ಜಾಸ್ತಿ ಆಗುತ್ತೆ, ರೈಟ್? ಇದನ್ನ ನಾವು ಯಾವ ಥರ ವರ್ಕ್ ಆಗುತ್ತೆ ಬ್ಯಾಕ್ ಎಂಡಲ್ಲಿ ಅಂತ ನಾನು ಹೇಳ್ತೀನಿ ನಾನು, ಓಕೆನಾ? ಸೊ ಈ ಒಂದು ಅಪ್ಡೇಟ್ ಏನು ಬಂದಿದೆ, Meta Andromeda super charging advantage plus audience ಅಂತ ನಮಗೆ ಆಪ್ಷನ್ ಬಂದಿರ್ಬೋದು. ಹ್ಯಾಶ್ ಟ್ಯಾಗ್ ಲೆವೆಲಲ್ಲಿ ನೀವು ನೋಡಿರ್ಬೋದು ಈ ಆಪ್ಷನು. ಸೊ ಇದ್ರ ಬಗ್ಗೆ ಏನು ಈ ಡಾಕ್ಯುಮೆಂಟ್ ಇದೆಯಲ್ಲ, ಇದನ್ನ ನಾನು ಕೆಳಗಡೆ ಲಿಂಕಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ಅದನ್ನು ಒಂದ್ಸರಿ ನೋಡಿ, ಓಕೆನಾ? ಬಟ್ ನಾನು ಹೇಳೋದು ಮೆಟಾ ಆಂಡ್ರೋಮೆಡಾ ಅನ್ನೋದು ಕಾನ್ಸೆಪ್ಟ್ ಇದೆಯಲ್ಲ, ತುಂಬ ತುಂಬ ಇಂಪಾರ್ಟೆಂಟು, ಅದನ್ನ ನೀವು ತಿಳ್ಕೊಳ್ಳಬೇಕು. ಅದು ಏನು ಏನು ಕತೆ ಏನು, ಯಾಕೆ ನಾವು ತಿಳ್ಕೊಬೇಕು ಅನ್ನೋದು ನಾನು ಕಂಪ್ಲೀಟಾಗಿ ನಾನು ಹೇಳ್ತಾ ಹೋಗ್ತೀನಿ, ಓಕೆನಾ? ಸೊ ಇಲ್ಲಿ ನಾನು ಮುಂಚೆ ಏನು ಹೋಗ್ತಿದ್ದೆ, ಮುಂಚೆ ನಾವು ಐದೈದು ಆಪ್ಷನ್ಸ್ ಕೊಡ್ತಿದ್ವಿ ಹೆಡ್ಲೈನ್ಸ್ ಬರೀಬೇಕಾದ್ರೆ, ಪ್ರೈಮರಿ ಹೆಡ್ಲೈನ್ಸ್ ನಾವು ಹೆಡ್ಲೈನ್ಸ್ ಕೊಡ್ತಿದ್ವಿ, ರೈಟ್? ಸೊ ಇದೇ ಥರ ಆಪ್ಷನ್ಸ್ ನಮಗೆ ಆ್ಯಡ್ ಲೆವೆಲಲ್ಲಿ ತುಂಬ ತುಂಬ ಇಂಪಾರ್ಟೆಂಟ್ ಇರುತ್ತೆ, ಏನು ಟಾರ್ಗೆಟ್ ಮಾಡಬೇಕು ಅನ್ನೋದು. ಮುಂಚೆ ಅದು ಆಡಿಯನ್ಸ್ ಸೆಕ್ಷನ್ ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡ್ತಿದ್ವಿ, ಇಲ್ಲಿ ನಾವು ಆ್ಯಡ್ಸ್ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ, ಜಾಸ್ತಿ ಆಪ್ಷನ್ಸ್ ಕೊಡಬೇಕಾಗತ್ತೆ, ಓಕೆನಾ? ಸೊ ಇಲ್ಲಿ ನಾನು ಒಂದು ಡಯಾಗ್ರಾಮ್ ತೋರಿಸ್ತೀನಿ. ಈ ಡಯಾಗ್ರಾಮ್ ಅಫಿಷಿಯಲ್ ಡಾಕ್ಯುಮೆಂಟಲ್ಲಿ ಇರೋದು, ಓಕೆನಾ? ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಬೇಡಿ, ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಲ್ಲ, ಈ ಎಕ್ಸಾಂಪಲ್ ಗೊತ್ತಾದ್ಮೇಲೆ ನೀವು ಮತ್ತೆ ಹೋಗಿ ಡಾಕ್ಯುಮೆಂಟ್ನ ಓದಿ, ಆಗ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಯೂಸರ್ ರಿಕ್ವೆಸ್ಟ್ ಅಂತ, ಇಲ್ಲಿ ಮೊಬೈಲ್ಸ್ ಕಾಣ್ತಿರ್ಬೋದು, ರೈಟ್? ಮೊಬೈಲ್ಸ್ ರಿಕ್ವೆಸ್ಟ್ ಇದೆ, ರೈಟ್? ಇದೇ ಆಡ್ ಆ್ಯಡ್ಸ್ ಕಾರ್ಪಸ್ ಅಂದ್ರೆ ಏನು? ಆ್ಯಡ್ಸ್ ಕಾರ್ಪಸ್ ಅಂದ್ರೆ ಹಲವಾರು ಆ್ಯಡ್ಸ್ಗಳು, ಓಕೆನಾ? ಇಲ್ಲಿ ಡಿಸೈಡ್ ಆಗುತ್ತೆ ಈ ವ್ಯಕ್ತಿ ಯಾವ ಆ್ಯಡ್ಸ್ ತೋರಿಸ್ಬೇಕಂತ, ಆ್ಯಂಡ್ ಆ ವ್ಯಕ್ತಿಗೆ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಡ್ಸ್ ಆಗಿ ಕಾಣುತ್ತೆ. ಇದನ್ನು ನಾನು ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ನಿಮ್ಗೆ ಅರ್ಥ ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ಈಗ ನಾನು ಒಂದು ಡಿವೈಸ್ ಯೂಸ್ ಮಾಡ್ತೀನಿ, ನನ್ನ ಮೊಬೈಲ್ ಅಂತ ಅನ್ಕೊಳ್ಳೋಣ. ಇಲ್ಲಿ ನನ್ನ ಮೊಬೈಲಲ್ಲಿ ಈ ಒಂದು ಏನು ಫೀಡ್ ಇದೆ, ರೈಟ್? ಈ ಫೀಡ್ನ ನಾನು ನೋಡ್ತಾ ಇದ್ದೀನಿ. ಸೊ ನನ್ನ ಫೀಡ್, ನನ್ನ ಇಂಟ್ರೆಸ್ಟ್ ಯಾವ ಥರ ಅನ್ನೋದ್ಮೇಲೆ ನನ್ನ ಕಂಟೆಂಟ್ ಬರ್ತಾ ಇರುತ್ತೆ ನನ್ನ ಮೊಬೈಲಲ್ಲಿ, ರೈಟ್? ಸೊ ಈಗ ಒಂದು ಎಕ್ಸಾಂಪಲ್ ನೋಡೋಣ. ನೆಕ್ಸ್ಟ್ ಈಗ ಈಗ ನೀವು ಯಾವಾಗ ನೋಡ್ತಿರ್ಬೋದು, ಐದು ಸಲ ಸ್ವೈಪ್ ಮಾಡಿದ್ಮೇಲೆ ಒಂದು ಆ್ಯಡ್ ಸ್ಲಾಟ್ ಬರುತ್ತೆ ಯೂಶಲಿ, ಆಮೇಲೆ ಓಕೆ ಚೇಂಜ್ ಆಗುತ್ತೆ. ಬಟ್ ಇಲ್ಲಿ ಒಂದು ಎಕ್ಸಾಂಪಲ್ ತಗೋಣ, ಐದು ಸತಿ ಯಾರು ಸ್ವೈಪ್ ಮಾಡ್ತಿರಲ್ಲ ಅವಾಗ ಒಂದು ಆ್ಯಡ್ ಸ್ಲಾಟ್ ಬರುತ್ತೆ ಅಂದ್ರೆ ಸಿಸ್ಟಮ್ ಡಿಸೈನ್ ಆಗುತ್ತೆ ಅನ್ಕೋಣ, ಓಕೆನಾ? ಸೊ ಈಗ ಆ್ಯಡ್ ಸ್ಲಾಟ್ ಬರುತ್ತೆ ಅಂತ ಸಿಸ್ಟಮು ಗೊತ್ತಿರುತ್ತೆ, ರೈಟ್? ನೀವು ಫೇಸ್ಬುಕ್ ಆ್ಯಪ್, ಮೆಟಾ ಇಲ್ಲ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಿ, ಐದು ಸತಿ ಸ್ಕ್ರೋಲ್ ಮಾಡೋದು ಒಂದು ಆ್ಯಡ್ ಬರ್ಬೇಕಂತ ಒಂದು ರೂಲ್ಸ್ ಬರ್ದಿರ್ತಾರೆ. ಅಂದ್ರೆ ಯೂಶಲಿ ಎಕ್ಸಾಂಪಲ್ ಕೊಡ್ತಿರೋ, ಫಾರ್ ಎಕ್ಸಾಂಪಲ್ ಈ ಒಂದು ವಿಷಯ ತಿಳ್ಕೊಳ್ಳೋಣ ಫಾರ್ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್. ಐದು ಸತಿ ಸ್ವೈಪ್ ಮಾಡಿದ್ರೆ ಒಂದು ಆ್ಯಡ್ ಅಂತ, ಓಕೆನಾ? ಈ ಒಂದು ಆ್ಯಡ್ ಸ್ಲಾಟ್ ಅಲ್ಲಿ ಯಾವ ಆ್ಯಡ್ ಬರಬೇಕು, ರೈಟ್? ಈ ಒಂದು ಆ್ಯಡ್ ಸ್ಲಾಟ್ ಯಾವ ಆ್ಯಡ್ ಬರಬೇಕು? ನಿಮ್ಗೆ ಐವತ್ತು ಆ್ಯಡು ಹಾಕೋಕ್ಕಾಗಲ್ಲ, ನಿಮ್ಗೆ ಅದೇ ಲಕ್ಷಾಂತರ ಆ್ಯಡಲ್ಲಿ ರೆಲೆವೆಂಟ್ ಆ್ಯಡ್ ಯಾವ್ದಿದೆ ಅಂತ. ನಿಮ್ಗೆ ನಾನು ಹೇಳ್ದಂಗೆ ಆಂಡ್ರೋಮೆಡಾ ಅಪ್ಡೇಟ್ ಏನು ಮಾಡುತ್ತೆ, ನಿಮ್ಮ ಇಂಟ್ರೆಸ್ಟ್ ಏನಿದೆ ಅದ್ರ ಮೇಲೆ ಡಿಸೈಡ್ ಆಗುತ್ತೆ ಈ ಆ್ಯಡ್ ಸ್ಲಾಟಲ್ಲಿ ಎಷ್ಟು ಜನ ಆ್ಯಡ್ ಬರಬೇಕು, ಯಾವ ಆ್ಯಡ್ ಬರಬೇಕು ಅಂತ.
ಈಗ ಆ್ಯಡ್ ಬರ್ಬೇಕಾದ್ರೆ ಏನಾಗುತ್ತೆ, ನೀವು ಸ್ವೈಪ್ ಮಾಡ್ತಾ ಇರ್ತೀರಾ, ಯಾವ ಥರ ಕಾಂಟೆಂಟ್ ಲೈಕ್ ಮಾಡ್ತಾ ಇದ್ದೀರಾ ಅಂತ, ರೈಟ್? ಸೊ ಮೆಟಾದಿಗೆ ಗೊತ್ತಾಗುತ್ತೆ, ಓಕೆ ಈ ವ್ಯಕ್ತಿ ಈ ಥರ ಆ್ಯಡ್ ಏನೋ ಈ ಥರ ಕಾಂಟೆಂಟ್ ಲೈಕ್ ಮಾಡ್ತಾರೆ, ಈ ಕಾಂಟೆಂಟ್ ಲೈಕ್ ಈ ಥರ ಕಾಂಟೆಂಟ್ ಲೈಕ್ ಮಾಡೋರು ಈ ಥರ ಆ್ಯಡ್ ತೋರಿಸ್ಬೋದು ಅನ್ನೋದು ಒಂದು ಸಿಸ್ಟಮ್ ಡಿಸೈನ್ ಮಾಡಿರ್ತಾರೆ. ಸೊ ಇಲ್ಲಿ ಏನಾಗುತ್ತೆ, ಸರ್ವರಿಗೆ ಒಂದು ರಿಕ್ವೆಸ್ಟ್ ಆಗುತ್ತೆ, ಇವ್ರು ರೀಸೆಂಟ್ ಸರ್ಚಸ್ ಮೇಲೆ ನೀವು ಯಾವ ಥರ ರೀಸೆಂಟಾಗಿ ಸರ್ಚ್ ಮಾಡಿದ್ದೀರಾ, ಯಾವ ಥರ ಪೇಜ್ ವಿಸಿಟ್ ಮಾಡಿದ್ದೀರಾ, ಯಾವ ಥರ ಕಂಟೆಂಟ್ ಲೈಕ್ ಮಾಡಿದ್ದೀರಾ, ಓಕೆನಾ, ಯಾವ ಲೊಕೇಶನ್ ಇದ್ದೀರಾ, ಯಾವ ಟೈಮಲ್ಲಿ ನೀವು ಈ ಥರ ಮಾಡ್ತಾ ಇದ್ದೀರಾ, ಕಂಪ್ಲೀಟ್ ನಿಮ್ಮ ಜಾತಕ, ಓಕೆನಾ, ನಿಮ್ಗೆ ಏನು ಇಷ್ಟ ಏನು ಇಷ್ಟ ಇಲ್ಲ ಅನ್ನೋದು ಏನು ಕಾಂಟೆಕ್ಸ್ಟ್ ಇರುತ್ತೆ, ಪ್ರತಿಯೊಂದು ಆ್ಯಪಿಗೆ ಗೊತ್ತಿರುತ್ತೆ data based on a behaviour. ಅಂದರೆ ಎ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡವರು ಈ ಥರ ಮಾಡಿರ್ತಾರೆ. ಸೊ ಅಲ್ಲಿ ಹಾಕಿದ್ದಾರೆ ಯೂಸರ್ is scrolling ಅಂತ ಹಾಕಿನಿ. ಸೊ ಸ್ಕ್ರೋಲ್ ಮಾಡ್ಬೇಕಾದ್ರೆ ನೆಕ್ಸ್ಟ್ ಐದು ಐದನೇ ಸ್ಲಾಟಲ್ಲಿ ಫಸ್ಟ್ ಎಕ್ಸಾಂಪಲ್ ನೀವು ಒಂದ್ಸತಿ ಸ್ವೈಪ್ ಮಾಡ್ತಿರ್ತೀರಾ, ಕಂಟೆಂಟ್ ನೋಡ್ತಿದ್ದೀರಾ, ನೆಕ್ಸ್ಟ್ ಐದನೇ ಸ್ಲಾಟ್ ಯಾವ ಆ್ಯಡ್ ಬರ್ಬೇಕನ್ನೋದು ಡಿಸಿಷನ್ ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ ನಾನು, ಓಕೆನಾ. ಒಂದ್ಸತಿ ಗೊತ್ತಾಗುತ್ತೆ ನೆಕ್ಸ್ಟ್ ಐದನೇ ಸ್ಲಾಟಲ್ಲಿ ಒಂದು ಆ್ಯಡ್ ಬರಬೇಕು ಅಂತ ಒಂದು ಸರ್ವರ್ ರಿಕ್ವೆಸ್ಟ್ ಆಗುತ್ತೆ, ಓಕೆನಾ. ಆ ಸರ್ವರ್ ರಿಕ್ವೆಸ್ಟ್ ಆದಾಗ ಯಾವ ಆ್ಯಡ್ ಬರ್ಬೇಕು ಅನ್ನೋದು ಅಲ್ಲಿ ಏನು ನಡೆಯುತ್ತೆ ಒಳಗೆ ಕಾಂಪಿಟೇಷನ್, ಅಂದ್ರೆ ಒಳಗೆ ಪ್ರೋಗ್ರಾಮಿಂಗ್ ಯಾವ ಥರ ಆಗುತ್ತೆ, ರೈಟ್. ಅಲ್ಲಿ ಸುಮಾರು ಜನ ಆ್ಯಡ್ ರನ್ ಮಾಡ್ತಿರ್ತಾರೆ, ರೈಟ್. ಫಾರ್ ಎಕ್ಸಾಂಪಲ್ ನಾನು ಝೊಮ್ಯಾಟೊ ಎಕ್ಸಾಂಪಲ್, ಝೊಮ್ಯಾಟೊ ಸ್ವಿಗ್ಗಿ ಒಂದು ಆ್ಯಡ್ ಹಾಕಿರ್ತಾರೆ, ಆಕ್ಸಿಸ್ ಬ್ಯಾಂಕು, ಅಡೋಬಿ, ರೈಟ್. ಇರೋದೇ ಒಂದೇ ಜಾಗ, ಈ ನಾಲ್ಕರ ಒಬ್ರು ಮಾತ್ರ ತಗೋಬೋದು, ಓಕೆನಾ. ನಾಲ್ಕರಲ್ಲಿ ಒಬ್ರು ಮಾತ್ರ ತಗೋಬೋದು, ಅದು ರಿಲೆವೆಂಟ್ ಆಗಿರ್ಬೇಕು ಆ್ಯಕ್ಚುಲಿ, ಓಕೆನಾ. ಅದು ಯಾವ್ದ್ರ ಮೇಲೆ ರಿಲೆವೆಂಟ್ ಆಗಿರುತ್ತೆ, ನಾನು ಯಾವ ಥರ ಕಂಟೆಂಟ್ ನೋಡಿದ್ದೀನಿ, ಯಾವ ಥರ ಪೇಜಸ್ ಲೈಕ್ ಮಾಡಿದ್ದೀನಿ, ಓಕೆನಾ, ನನ್ನ ಬ್ರೌಸಿಂಗ್ ಹಿಸ್ಟ್ರಿ ಯಾವ ಥರ ಇದೆ, ಎಲ್ಲ ಫ್ಯಾಕ್ಟರ್ಸ್ ನಿಮ್ಮ ಜಾತಕ ಅಂತ ತಗೊಂಡ್ರೆ ಒಂದು ವರ್ಡಲ್ಲಿ ನಿಮ್ಮ ಜಾತಕ ಕಂಪ್ಲೀಟ್ ಆಗಿ ನಿಮ್ಮ ಆಗು ಹೋಗುಗಳು, ಇಷ್ಟವಾದ ಇಷ್ಟವಾದ ಥಿಂಗ್ಸು, ಇಷ್ಟವಲ್ದಿರೋ ಥಿಂಗ್ಸ್ಗಳು ಎಲ್ಲ ಒಂದು ನಿಮ್ಮ ವ್ಯಕ್ತಿತ್ವದ ಪ್ರತಿಯೊಂದು ಅದರ ಹತ್ರ ಡೇಟಾ ಇರುತ್ತೆ. ಅದ್ರ ಮೇಲೆ ನಿಮ್ಗೆ ಆ್ಯಡ್ ಬರುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ಟೂ ಇಯರ್ಸ್ ಬ್ಯಾಕು ಐದು ಜನ ಆ್ಯಡ್ ಟಾರ್ಗೆಟ್ ಮಾಡಿದ್ರೆ ನಿಮ್ಮನ್ನ ಐದು ಆ್ಯಡು ಕೂಡ ಬರೋದು ನಿಮ್ಗೆ, ಓಕೆನಾ. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಬರೋದು, ಆ ಥರ ತುಂಬಾ ಇರಿಟೇಟ್ ಆಗೋದು. ಆಗೇನಾಗುತ್ತೆ, ಇರಿಟೇಷನ್ ಆದಾಗ ಏನ್ ಮಾಡ್ತೀರಾ ನೀವು, ಆ್ಯಪ್ ಬಿಟ್ಟು ಬೇರೆ ಕಡೆ ಹೋಗ್ತೀರಾ, ರೈಟ್. ಅದು ಬೇರೆ ಬಿಟ್ಟು ಬೇರೆ ಕಡೆ ಹೋದ್ರೆ ಕಂಪನಿಗೆ ತುಂಬ ಲಾಸ್ ಆಗುತ್ತೆ, ಆ್ಯಪ್ ಅದೇ ಫೇಸ್ಬುಕ್ಕಿಗೆ ತುಂಬ ಲಾಸ್ ಆಗುತ್ತೆ. ಸೊ ಫೇಸ್ಬುಕ್ ಆಗಲಿ, ಲಿಂಕ್ಡ್ಇನ್ ಆಗಲಿ, ಯಾರೇ ಮೆಟಾ ಆಗಲಿ, ಅವ್ರ ಚಾಟ್ ಜಿ ಪಿ ಟಿ ಆಗಲಿ, ಅವ್ರಿಗೇನು ಅವ್ರ ಪ್ಲಾಟ್ಫಾರ್ಮ್ಗೆ ಸ್ಟಿಕ್ ಆನ್ ಆಗಿರ್ಬೇಕು. ಓಕೆ, ನೀವು ಆಚೆ ಹೋಗೋದು ಅವ್ರಿಗೆ ಇಷ್ಟ ಇಲ್ಲ. ಅದಕ್ಕೆ ನೀವು ಎಷ್ಟೊಂದು ಪೋಸ್ಟಲ್ಲಿ ಲಿಂಕ್ ಹಾಕಿದ್ರೆ ಬೇರೆ ವೆಬ್ಸೈಟಿಗೆ ಅದು ರೀಚ್ ಆಗುತ್ತೆ, ಫೇಸ್ಬುಕ್ಕಲ್ಲಿ ಏನು ಲಿಂಕ್ಡ್ಇನ್ ಆಗಲಿ, ಓಕೆನಾ. So coming back to topic, ಈಗ ಏನಾಗುತ್ತೆ, ಈ ಒಂದು ನೆಕ್ಸ್ಟ್ ಐದನೇ ಸ್ಲಾಟಲ್ಲಿ ಯಾವ ಆ್ಯಡ್ ಹಾಕ್ಬೇಕು ಈಗ, ರೈಟ್. ಇವರು ಇದನ್ನೇ ಟಾರ್ಗೆಟ್ ಮಾಡ್ತಾರೆ, ಇವರು ಕೂಡ ಇವ್ರನ್ನೇ ಟಾರ್ಗೆಟ್ ಮಾಡ್ತಾರೆ, ಈ ಈ ವ್ಯಕ್ತಿನೇ ಟಾರ್ಗೆಟ್ ಮಾಡ್ತಾರೆ, ಈ ಕಂಪನಿ ಕೂಡ ಈ ವ್ಯಕ್ತಿನ ಟಾರ್ಗೆಟ್ ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿ ನಾನು ಡಾಕ್ಟರ್ ಬ್ರೋ ತೋರಿಸ್ತಿಲ್ಲ, ಅಂದ್ರೆ ಈ ಮೊಬೈಲ್ ಯೂಸ್ ಮಾಡ್ತಿರೋರು, ಓಕೆನಾ. ಈ ಮೊಬೈಲ್ ಯೂಸ್ ಮಾಡ್ತಿರೋರು ಈಗ ಈ ಸಿಸ್ಟಮ್ ಡಿಸೈನ್ ಮಾಡೋಕ್ಕೂ ಈ ನಾಲ್ಕು ಜನ ನಾನು ಯಾರನ್ನ ತೋರಿಸ್ಬೇಕು, ಆ ಸಿಸ್ಟಮ್ ನೋಡುತ್ತೆ ಫಸ್ಟ್ ಇವ್ರದ್ದೆಲ್ಲ ಚರಿತ್ರೆಗಳು, ಏನೇನು ಇಷ್ಟ ಏನು ಇಷ್ಟ ಅದಕ್ಕೂ ಪ್ರತಿಯೊಂದು ಅವ್ರದ್ದು ಜಾತಕ ಎಲ್ಲ ಸ್ಕ್ಯಾನ್ ಮಾಡ್ಬಿಟ್ಟು ಹೇಳುತ್ತೆ. Okay, maybe he was looking, ನಾನು ಇದರಲ್ಲಿ ಈ ನನ್ನ ಕಾಂಟೆಕ್ಸ್ಟ್ ನನ್ನ ಮೊಬೈಲಲ್ಲಿ ನಾನು ಎ ಐ ಟೂಲ್ಸ್ ಬಗ್ಗೆ ಹುಡುಕ್ತಿದ್ದೆ ಅದರ ಬಗ್ಗೆ ಓದೋಕ್ಕೆ. ಸೊ ಅದಕ್ಕೆ ನನಗೇನಾಗುತ್ತೆ, ಡಿಸೈನ್ ಸಿಸ್ಟಮ್ ಡಿಸೈನ್ ಆಗುತ್ತೆ. ಬಟ್ ಇಲ್ಲೂ ಕೂಡ ಒಂದು ಕ್ಯಾಚ್ ಇದೆ, ಏನಂದರೆ ಇಲ್ಲಿ ಝೊಮ್ಯಾಟೋದವರು ಒಂದೇ ಆ್ಯಡ್ ಹಾಕಿರಲ್ಲ ನಿಮಗೆ. ಫೇಸ್ಬುಕ್ ಆ್ಯಡ್ ಸೆಕ್ಷನ್ ನಾನು ಪ್ರಿವಿಯಸ್ ಆಗಿದೆ, ಫಸ್ಟ್ ಏನೋ campaign ad set to ad.
ರೈಟ್? ಸೊ ಆ ಕ್ಯಾಂಪೇನ್ ನೀವು ಡಿಫೈನ್ ಮಾಡ್ತೀರಾ, ಆಡಿ ಆ್ಯಡ್ ಸೆಟ್ಟಲ್ಲಿ ಆಡಿಯನ್ಸ್ ಯಾರೋ ಮತ್ತು ನಿಮ್ಮ ಅದರ್ ಪ್ಯಾರಾಮೀಟರ್ ಡಿಫೈನ್ ಮಾಡ್ತೀರಾ, ಆ್ಯಡ್ ಸೆಕ್ಷನಲ್ಲಿ ಆ್ಯಡ್ಸ್ ಹಾಕ್ತೀರಾ. ಸಿ, ಇಲ್ಲಿ ಏನಾಗ್ತಿದೆ, ನೀವು ಬರೀ ಒಂದು ಆ್ಯಡ್ ಕೊಟ್ಟರೆ ಮಾತ್ರ ಆಗೋದಿಲ್ಲ. ಕೆಲವೊಬ್ರು ಏನು ಮಾಡ್ತಾರೆ, ನಾನು ಹಲವಾರು ಕಂ ನಾನು because ನಾನು ಸಿಕ್ಸ್ ಇಯರ್ಸಲ್ಲಿ ಕೆಲವೊಂದು ಕ್ಲೈಂಟ್ಸ್ ಜೊತೆ ವರ್ಕ್ ಮಾಡಿದ್ದೀನಿ, ಅವ್ರು ಬರೀ ಒಂದೇ ಆ್ಯಡ್ ಕೊಡ್ತಾರೆ. ಈ ಒಂದೇ ಆ್ಯಡಲ್ಲಿ ನಡೆಸೋ ಅಂತಾರೆ. ಸಿ, ಯಾವುದೇ ಸಿಸ್ಟಮ್ಗಾಗಲಿ ನೀವು ಎಷ್ಟು ವೇರಿಯೇಷನ್ಸ್ ಕೊಡ್ತೀರಲ್ಲ ಆಪ್ಷನ್ಸು, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಅದಕ್ಕೆ ನೀವು ಅಂಗಡಿ ಹೋದಾಗ ಅವ್ರು ಯಾರು ಬರೀ ಒಂದೇ ಸೀರೆ ಇಲ್ಲ ಒಂದೇ ಬಟ್ಟೆ ತೋರಿಸಲ್ಲ, ಒಂದು ಐದಾರು ಆಪ್ಷನ್ಸ್ ತೋರಿಸ್ತಾರೆ, ರೈಟ್? ಆ ಐದಾರು ಆಪ್ಷನ್ಸ್ ನಿಮ್ಗೆ ಗೊತ್ತಾಗುತ್ತೆ ಯಾವ್ದು ಬೆಸ್ಟ್ ಇದೆ ಅಂತ ಡಿಸಿಷನ್ ಮಾಡೋಕ್ಕೆ. ಇದು ಏನಕ್ಕೆ ಮಾಡ್ತಾರೆ, that is human psychology, ಓಕೆನಾ? ನೀವು ಒಂದೇ ಆಪ್ಷನ್ಸ್ ಕೊಟ್ಟರೆ ಅದು ನಡೆಯಲ್ಲ, ಓಕೆನಾ? ಒಂದೇ ಆಪ್ಷನ್ಸ್ ಹೋಗ್ತಾರೆ, ಅದು ಡಿಫ್ರೆಂಟ್ ವೇರಿಯೇಷನ್. ಅದಕ್ಕೆ ನೀವು ಯಾವುದೇ ಶಾಪ್ ಹೋಗಿ ಏನೇ ಬಿಸ್ನೆಸ್ ಮಾಡಿ ವೇರಿಯಸ್ ಪ್ರಾಡಕ್ಟ್ ಇರ್ತಾರೆ. ಏನಕ್ಕೆ ಅಂದರೆ ಇದಕ್ಕೇನೆ, because options ಕೊಟ್ಟಾಗ ನಿಮ್ಮ ಮೈಂಡ್ ಕಂಪೇರ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಿ, ಯಾವ್ದು ಬೆಟ್ರ್ ಯಾವ್ದು ಬೆಟ್ರ್ ಅಂತ, ರೈಟ್? ನೀವು ಒಂದನ್ನೇ ಇಟ್ಕೊಂಡು ಕಂಪೇರ್ ಮಾಡೋಕ್ಕಾಗಲ್ಲ. I mean like doesn't make sense, right? See, ನೀವು ಹ್ಯೂಮನ್ ಮೈಂಡ್ ಯಾವ ಥರ ಥಿಂಕ್ ಆಗುತ್ತೆ ಗೊತ್ತಾ? ಈಗಲೇ ತುಂಬ simple, it based it is it is working based on comparison. ಇದಕ್ಕಿಂತ ಇದು ಬೆಟರ್ ಇದೆಯಾ, ಇದಕ್ಕಿಂತ ಇದು ಚೆನ್ನಾಗಿದೆಯಾ, ಹ್ಯೂಮನ್ ಮೈಂಡ್ ಅದೇ ಡಿಸೈನ್ ಆಗಿರೋದು. ಸೊ ಇದೇ ಥರ ಸೇಮ್ ಥಿಂಕಿಂಗ್ ಮಾಡಲು ಮೆಟಾ ಆಡ್ಸ್ ಕೂಡ ಇದೆ, ಓಕೆನಾ? ನೀವೇನು ಮಾಡ್ಬೇಕು ಗೊತ್ತಾ, ಮೆಟಾ ಆಡ್ಸ್ ಅನ್ಬೇಕಾದ್ರೆ ಆಡಿಯನ್ಸ್ಗೆ ನೀವು ಟಾರ್ಗೆಟ್ ಮಾಡಿ, ಓಕೆ? ಅಡ್ವಾಂಟೇಜ್ ಪ್ಲಸ್ ಆಡಿಯನ್ಸ್ ಎಲ್ಲ ಅಂದ್ರೆ ಏನಂತ ಹೇಳ್ತೀನಿ, ಬಟ್ ಅಡ್ವಾಂಟೇಜ್ ಪ್ಲಸ್ ಆಡಿಯನ್ಸ್ ಏನಂದ್ರೆ ಮೆಟಾಗೆ ಗೊತ್ತು ನಿಮ್ಮ ಜಾತಕ ಏನಂತ. ನೀವು ಅದನ್ನ ಟಾರ್ಗೆಟ್ ಕೊಟ್ಟಿದ್ರು ಕೂಡ ಅದು ಟಾರ್ಗೆಟ್ ಮಾಡುತ್ತೆ, ಬಟ್ ಆಲ್ಸೋ ಅಡಿಷನಲ್ ಪೀಪಲ್ ಕೂಡ ಟಾರ್ಗೆಟ್ ಮಾಡುತ್ತೆ. ಸೊ ಇಲ್ಲಿ ನಿಮ್ಮ ಒಂದು ರೋಲ್ ಏನಿದೆ ಗೊತ್ತಾ, ಆಸ್ ಅ ಮೆಟಾ ಸ್ಪೆಷಲಿಸ್ಟ್ ಆಗಲಿ, ಡಿಜಿಟಲ್ ಮಾರ್ಕೆಟ್ ಆಗಲಿ, ಪರ್ಫಾರ್ಮೆನ್ಸ್ ಮಾರ್ಕೆಟ್ ಆಗಲಿ, ಆಂಟರ್ಪ್ರನರ್ ಆಗಿದ್ರೆ ಡಿಫ್ರೆಂಟ್ ಆ್ಯಡ್ ಕ್ರಿಯೇಟಿವ್ಸ್ ಕ್ರಿಯೇಟ್ ಮಾಡೋದು, ಡಿಫ್ರೆಂಟ್ ವೇರಿಯೇಷನ್. ಇಲ್ಲಿ ನೋಡಿ, ಇಲ್ಲಿ ಝೊಮ್ಯಾಟೊ ಫಾರ್ ಎಕ್ಸಾಂಪಲ್ ತೊಗೊಂಡು ನಾನು ಒಂದು, ಓಕೆನಾ? ಇದೇ ಥರ ಒಂದು ಎರಡು ಮೂರು ನಾಲ್ಕು ಇದೆ ಅಂತ ಅನ್ಕೊಳ್ಳೋಣ. ಇವ್ರದ್ದು ಒಂದು ಎರಡು ಮೂರು ನಾಲ್ಕು ಇದೆ, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು ಇದೆ ಅಂತ ಅನ್ಕೊಳ್ಳೋಣ, ರೈಟ್? ನೀವು ಎಷ್ಟು ಆಪ್ಷನ್ ಜಾಸ್ತಿ ಕೊಡ್ತೀರಲ್ಲ ಅಷ್ಟು ಒಳ್ಳೆಯದು. ಈಗ ಹೋಗುವಂಥ ದಿನದಲ್ಲಿ ಮೆಟಾ ಆಡ್ಸ್ ನೀವು ಎಷ್ಟು ಜಾಸ್ತಿ ಕ್ರಿಯೇಟಿವ್ಸ್ ಕೊಡ್ತೀರಾ ಅಷ್ಟು ಚೆನ್ನಾಗಿ ನಿಮ್ಮ ಕ್ಯಾಂಪೇನ್ ಪರ್ಫಾರ್ಮೆನ್ಸ್ ಆಗುತ್ತೆ, ಓಕೆನಾ? ಇದನ್ನ ದಯವಿಟ್ಟು ದಯವಿಟ್ಟು ಬೋಲ್ಡ್ ಲೆಟರ್ಸಲ್ಲಿ ಪೆನ್ನಲ್ಲಿ ಬುಕ್ಕಲ್ಲಿ ಬರ್ಕೋಬಿಡಿ, ಓಕೆನಾ? ನೀವು ಹೋಗುವಂಥ ದಿನದಲ್ಲಿ ದಯವಿಟ್ಟು ಯಾರು ಕೂಡ ಬರೀ ನಾನು ಆಡಿಯನ್ಸ್ ಟಾರ್ಗೆಟ್ ಮಾಡ್ತೀನಿ, ಬರೀ ಒಂದೇ ಆ್ಯಡ್ ಕಾಪಿ ಬರಿತೀನಿ ಅಂದರೆ ಒಂದೇ ಇಮೇಜ್ ಹಾಕ್ಲಿ, ಒಂದೇ ಕ್ರಿಯೇಟಿವ್ ಹಾಕ್ತೀನಿ ಅಂದರೆ ನಿಮ್ಮ ಮೆಟಾ ಆಡ್ಸ್ ಪಕ್ಕಾ ಫೇಲ್ ಆಗುತ್ತೆ. ನಾನು ಬರೆದು ಕೊಡ್ತೀನಿ. ಯಾಕಂದ್ರೆ ನಾನು ಹಲವಾರು ಕ್ಲೈಂಟ್ಸ್ಗಳು ನೋಡಿದ್ದೀನಿ, ಹಲವಾರು ಅಕೌಂಟ್ಸ್ಗಳು ನೋಡಿದ್ದೀನಿ, ಅವ್ರು ಕನ್ಸಲ್ಟೇಷನ್ ಮಾಡ್ತಾರೆ ಅಕೌಂಟ್ಸ್ ಮಾಡೋದು ಇದೇ ಹಣೆ ಬರೋರು, ಓಕೆನಾ? ಆ್ಯಡ್ ತುಂಬ ಲೋ ಕ್ವಾಲಿಟಿ ಯೂಸ್ ಮಾಡ್ತಾರೆ. ಬಟ್ ನಾನು ಹೇಳ್ದಂಗೆ ಯು ಜಿ ಸಿ ಯೂಸ್ ಮಾಡೋಕೆ ಟ್ರೈ ಮಾಡಿ. U G U G C ಅಂದರೆ ಯೂಸರ್ ಜನರೇಟೆಡ್ ಕಾಂಟೆಂಟ್, ಅದು ಕೂಡ ನಾನು ಅದ್ರ ಬಗ್ಗೆ ಹೇಳಿದ್ದೀನಿ, ಓಕೆ? ನನ್ನ ಪ್ರೀವಿಯಸ್ ಇದಲ್ಲೆಲ್ಲ ಹೇಳಿದ್ದೀನಿ, ನನ್ನ ಇನ್ಸ್ಟಾಗ್ರಾಮ್ ಕೂಡ ಅದ್ರ ಬಗ್ಗೆ ಹಾಕಿನಿ. ಬರುವಂಥ ವೀಡಿಯೋಲಿ ಅದ್ರ ಬಗ್ಗೆ ಇನ್ ಡೀಟೇಲ್ ನಾನು ವೀಡಿಯೋ ಹಾಕ್ತೀನಿ. ಬಟ್ ಯು ಜಿ ಸಿ ಅಂದರೆ ಯೂಸರ್ ಜನರೇಟೆಡ್ ಕಾಂಟೆಂಟ್, ಓಕೆನಾ? See if you can put more of U G C content, right? ಬರೀ ಒಂದೇ ವೇರಿಯೇಷನ್ ಕೊಡೋಕೆ ಡಿಫ್ರೆಂಟ್ ವೇರಿಯೇಷನ್ಸ್ ಕೊಡಿ, ಓಕೆನಾ? ಸೊ ಆಪ್ಷನ್ಸ್ ಕೊಡಿ ಸಿಸ್ಟಮ್ಗೆ, ರೈಟ್? ನಾನು ಹೇಳ್ದೆ ಹ್ಯೂಮನ್ ಬ್ರೈನ್ ಯಾವ್ದಾರು ಥಿಂಕ್ ಮಾಡುತ್ತೆ ಅಂತ, ಅದು ಕೂಡ ಸೇಮ್ ಅದೇ ಥರ ಬ್ರೈನ್ ಸ್ವಲ್ಪ ಅಡ್ವಾನ್ಸ್ ಆಗಿ ಥಿಂಕ್ ಮಾಡುತ್ತೆ ಅಷ್ಟೇ. ಇಲ್ಲಿ ಏನಾಗುತ್ತೆ ಈಗ, ಫಾರ್ ಎಕ್ಸಾಂಪಲ್ ಇಲ್ಲಿ ಇದರದ್ದು ಝೊಮ್ಯಾಟೋದ ಐದು ವೇರಿಯೇಷನ್ಸ್ ಇದೆ, ಸ್ವಿಗ್ಗಿದು ಐದು ವೇರಿಯೇಷನ್ಸ್ ಇದೆ, ಆಕ್ಸಿಸ್ ಬ್ಯಾಂಕ್ದು ಇದೆ, ಅಡೋಬಿದು ಇದೆ, ಓಕೆನಾ? ಈ ಐದು ವೇರಿಯೇಷನ್ಸ್ ಅಲ್ಲಿ ಫಾರ್ ಎಕ್ಸಾಂಪಲ್ ಇಷ್ಟು one two three four forty forty creatives ಇದೆ. ಈಗ ಫಾರ್ಟಿ ಕ್ರಿಯೇಟಿವ್ಸ್ ಅಲ್ಲಿ ಇರೋದು ಒಂದೇ ಆ್ಯಡ್ ಸ್ಲಾಟು. ಈ ಫಾರ್ಟಿ ಕ್ರಿಯೇಟಿವ್ಸ್ ಒಂದು ಆ್ಯಡ್ ಸ್ಲಾಟ್ನ ಹಾಕೋಕ್ಕೆ ಎಷ್ಟು ತಲೆ ಓಡಿಸ್ಬೇಕೀಗ?
ಅದು ಪರ್ಮಿಟೇಷನ್ ಕಾಂಬಿನೇಷನ್ ಯೂಸ್ ಮಾಡಬೇಕು, ಇದು ಜಾತಕ ಚೆಕ್ ಮಾಡಬೇಕು, ಸಿಕ್ಕಾಪಟ್ಟೆ ಡಿಪೆಂಡ್ ಆಗುತ್ತೆ, ಓಕೆನಾ? ಅದು ಇನ್ನೊಂದು ಡಿಪೆಂಡ್ ಆಗುತ್ತೆ, ರ್ಯಾಂಕಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಆ್ಯಡ್ ಎಷ್ಟು ರಿಲೆವೆಂಟ್ ಇದೆ, ಓಕೆನಾ? ಈ ಆ್ಯಡ್ ನೀವೇನು ಡಿಸೈನ್ ಮಾಡಿದ್ದೀರಾ, is it relevant, ಓಕೆನಾ? ಮತ್ತೆ ಎಷ್ಟು ಬಿಡ್ಡಿದೆ, ಒಂದು ಬಜೆಟ್ ಇದೆಯಾ? See because see just because ನಿಮ್ಗೆ ಅವರು ಕ್ವಾಲಿಟಿ ತೋರಿಸೋದು ಮಾತ್ರಕ್ಕೆ ಪುಕ್ಷಟೆ ತೋರಿಸಲ್ಲ ಅವರು, ರೈಟ್? ಅಲ್ಲಿ ನಮ್ಮ ಯಾರು ಸೋದರ ಮಾವ ಯಾರು ಕೂತಿರಲ್ಲ ಮೆಟಾ ಆಫೀಸಲ್ಲಿ. It works based on ನಿಮ್ಮ ಬಿಡ್ಡಿಂಗ್, ನಿಮ್ಮ ಹತ್ರ ಯಾವ ಬಜೆಟ್ ಇದೆ. ಅಕಸ್ಮಾತ್ ಝೊಮ್ಯಾಟೋದವ್ರು ಐವತ್ತು ರೂಪಾಯಿ ಕೊಡೋಕೆ ಇಟ್ಟಿದ್ದಾರೆ ಅನ್ಕೋಣ, ನೀವು ಬರೀ ಹತ್ತು ರೂಪಾಯಿ ಕೊಟ್ಟರೆ ಅನ್ಕೊಳ್ಳಿ, ಝೊಮ್ಯಾಟೋದವ್ರಿಗೆ ಹೋಗುತ್ತೆ ಆ್ಯಡ್ ಸ್ಲಾಟು, ಓಕೆನಾ? ನಾನು ಅದಕ್ಕೆ ಮೆಟಾ ಆ್ಯಡ್ ನೀವು ರನ್ ಮಾಡ್ತೀರ ಅಂದರೆ ತ್ರೀ ಮಂತ್ಸ್ ಬಜೆಟ್ ಇಟ್ಕೊಳ್ಳಿ. First month is for optimise machine learning, second months for optimization, third months for scaling, right? Meta ads ಅವ್ರು ಹೇಳ್ತಾರೆ ನಮಗೆ ತ್ರೀ ಡೇಸ್ ಸೆವೆನ್ ಡೇಸ್ ನಾವು ಮಾಡ್ತೀವಿ ಅಂತ. ಬಟ್ ನಿಮಗೆ ರಿಯಾಲಿಟಿ ವರ್ಕ್ ಆಗ್ಬೇಕಾದ್ರೆ ನಿಮಗೆ ಡೇಟಾ ಬೇಕು. ವಿತೌಟ್ ಡೇಟಾ ಇಲ್ಲದೆ ನೀವು ವರ್ಕ್ ಮಾಡೋಕ್ಕಾಗೋದಿಲ್ಲ ಆ್ಯಂಡ್ ಡಿಸಿಷನ್ ಕೂಡ ಮಾಡೋಕ್ಕಾಗೋದಿಲ್ಲ, right? Thirty nine sorry forty ad ಸೆಟ್ಸಲ್ಲಿ forty ಆ್ಯಡ್ಸಲ್ಲಿ ಒಂದು ಆ್ಯಡ್ ಸ್ಲಾಟ್ ಬೇಕು. ಜಸ್ಟ್ ಇಮ್ಯಾಜಿನ್ ಎಷ್ಟು ಕಾಂಬಿನೇಷನ್ ಬೇಡ, ಎಷ್ಟು ತಲೆ ಓಡಿಸ್ಬಿಟ್ಟು ಓಕೆ ಈ ಆ್ಯಡ್ನೇ ಹಾಕಬೇಕು, ವಿತ್ ಇನ್ ಫ್ರಾಕ್ಷನ್ ಸೆಕೆಂಡ್ಸ್ ನಡೀತೀವೆಲ್ಲ, ಓಕೆನಾ? ಅದಕ್ಕೆ ನಾವು ಎನ್ವಿಡಿಯಾ ಯೂಸ್ ಮಾಡಿ. ಎನ್ವಿಡಿಯಾ ತುಂಬ ಜಿ ಪಿ ಯು, ಅದನ್ನು ಸಿ ಪಿ ಯುಗಿನ ಟೆನ್ ಟೈಮ್ಸ್ ಅಂದರೆ ಹಂಡ್ರೆಡ್ ಟೈಮ್ಸ್ ಪವರ್ಫುಲ್ ಇದೆ, ರೈಟ್? ಇಲ್ಲಿ ನಿಮ್ಮ ರ್ಯಾಂಕಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ, ಆಪ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ ಯಾರು ವಿನ್ ಆಗ್ತಾರೆ ಅಂತ. ಸೊ ನಿಮ್ಮ ಎಂಗೇಜ್ಮೆಂಟ್ ಚೆನ್ನಾಗಾಗುತ್ತಾ, ರಿಲೆವೆನ್ಸ್ ಇದೆಯಾ, ಮತ್ತು ಬಜೆಟ್ ಇದೆಯಾ ಅಷ್ಟು. ನಾನು ಓಕೆ ನಾನು ಇವರು ಸ್ಲಾಟ್ ಕೊಡ್ತೀನಿ, ಬಟ್ ಇವ್ರು ನನಗೆ ದುಡ್ಡು ಕೊಡ್ತಾರೆ ಅಂತ ಮೆಟಾ ಕೇಳುತ್ತೆ. ಆ ದುಡ್ಡು ಕೊಡೋಕ್ಕೂ ರೆಡಿ ಇರಬೇಕು, ಅದೇ ಹೇಳಿದ್ರೆ ಬಜೆಟ್ ಇರಬೇಕು, ರೈಟ್? ಇಲ್ಲಿ ಡಿಸೈಡ್ ಆಗುತ್ತೆ, ಓಕೆ ಇದು ಬೇಡ ಅಂದರೆ ರಿಲೆವೆಂಟ್ ಇದೆ ಸದ್ಯಕ್ಕೆ, ನಾನು ಅಷ್ಟು ಬಿಡ್ಡು ಇಲ್ಲ, ಲೆಟ್ಸ್ ಏನೋ ಅಡೋಬಿನೇ ನಾವು ಇದು ಮಾಡೋಣ, ಅವ್ರಿಗೆ ಆ್ಯಡ್ಸ್ ತೋರ್ಸೋಣ. ಸೊ ಏನಾದರೆ ರಿಟ್ರೀವಲ್ ಆಗುತ್ತೆ. ಸೊ ಇವ್ ನೋಡಿದ್ರೆ ಎಷ್ಟೊಂದು ಇದರಲ್ಲಿ ಪ್ರೋಸೆಸ್ಸಲ್ಲಿ ಆ್ಯಡ್ ರಿಟ್ರೀವಲ್ ಅಂದ್ರೆ ಏನು, ಈ ವ್ಯಕ್ತಿಗೆ ಇಷ್ಟು ಸಾವಿರ ಆ್ಯಡ್ಸಲ್ಲಿ ಈ ವ್ಯಕ್ತಿಗೆ ನಾನು ಈ ಆ್ಯಡ್ಸ್ ತೋರಿಸ್ಬೇಕು, ಇದನ್ನ ರಿಟ್ರೀವಲ್ ಅಂತ ಕರಿತಿದ್ರೆ ಫಾಸ್ಟ್ ಫಿಲ್ಟರಿಂಗ್. ಸೊ ಕಾಮನ್ ವರ್ಡಲ್ಲಿ ಫಾಸ್ಟ್ ಫಿಲ್ಟರಿಂಗ್ ಯಾವ ಥರ ಮಾಡಬೇಕು ಅನ್ನೋದು ಆ ಸಿಸ್ಟಮ್ ಡಿಸೈನ್ ಮಾಡಿದ್ದಾರೆ, ಓಕೆನಾ? ಆಗ ನಿಮಗೆ ಇಲ್ಲಿ ಆ್ಯಡ್ ಬರುತ್ತೆ, ರೈಟ್? ಫಿಫ್ತ್ ಲಾಟಲ್ಲಿ ಆ್ಯಡ್ ಬಂತು, ಇಲ್ಲಿ ಆ್ಯಡ್ ಲರ್ನ್ ಮಾಡ್ತಾ ಇದೆ ನೋಡಿ, ರೈಟ್? ಸೊ ಈ ಪ್ರೊಸೆಸ್ ಇದೆಯಲ್ಲ ತುಂಬ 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 ಎಕ್ಸ್ಪೆನ್ಸಿವ್ ಇದು, ಓಕೆನಾ? ಸೊ ಇದರಿಂದ ಏನಾಗುತ್ತಾ, ವಿನ್ ವಿನ್ ಸಿಚುವೇಶನ್ ಬರುತ್ತೆ. ಸೊ ವಿನ್ ವಿನ್ ಸಿಚುವೇಶನ್ ಅಂದ್ರು ನಿಮ್ಗೆ ರಿಲೆವೆಂಟ್ ಆ್ಯಡು ಸಿಕ್ತು, ಅಡ್ವರ್ಟೈಸರ್ಗೆ ರಿಲೆವೆಂಟ್ ಆಡಿಯನ್ಸ್ ಕೂಡ ಸಿಕ್ಕಿದ್ರು, ರೈಟ್? ಸೊ ಇದರಿಂದ ವಿನ್ ವಿನ್ ಸಿಚುವೇಶನ್. ಮುಂಚೆ ಏನಾಗೋದು ಹೇಳಿ, ನಾನು ವೆಜ್ ವೆಜಿಟೇರಿಯನ್ ಅಂತ ಅನ್ಕೋಣ, ನಾನು ನಾನ್ ವೆಜ್ ತಿಂತೀನಿ ಬಟ್ ಕಡಿಮೆ. ಬಟ್ ಫಾರ್ ಎಕ್ಸಾಂಪಲ್ ನಾನು ವೆಜಿಟೇರಿಯನ್, ವೆಜಿಟೇರಿಯನ್ಗೆ ನನಗೆ ನಾನು ಏನು ಮಾಡ್ತೀನಿ, ಯೂಶಲಿ ಬಿಹೇವಿಯರ್ ಯಾವ ಥರ ಇರುತ್ತೆ ನಂದು, ವೆಜಿಟೇರಿಯನ್ ಪೇಜ್ ಲೈಕ್ ಮಾಡ್ತೀನಿ, ವೆಜಿಟೇರಿಯನ್ ಡಿಶಸ್ ಏನೋ ಎಂಗೇಜ್ ಆಗ್ತೀನಿ, ಜಾಸ್ತಿ ವೆಜಿಟೇರಿಯನ್ ಡಿಶಸ್ ವೀಡಿಯೋಸ್ ನೋಡ್ತೀನಿ, ನಾನ್ ವೆಜ್ ನೋಡೇ ಸ್ವೈಪ್ ಮಾಡ್ಬಿಡ್ತೀನಿ, ರೈಟ್? ಈ ಬಿಹೇವಿಯರು ಮೆಟಾ ಗೊತ್ತಾಗ್ತಿರುತ್ತೆ. ಈಗ ಯಾರೋ ಒಬ್ಬ ನಾನ್ ವೆಜ್ ರೆಸ್ಟೋರೆಂಟ್ ಕೂಡ ನನ್ನೇ ಟಾರ್ಗೆಟ್ ಮಾಡಿರ್ತಾರೆ. ಮೇ ಬಿ ಅವರು ವೆಜಿಟೇರಿಯನ್ ಅಂತ ಇರ್ತಾರೆ, ಬಟ್ ನಾನ್ ವೆಜ್ ತಿನ್ಬೋದು ಅನ್ನೋದ್ ಮೇಲೆ ಡಿಪೆಂಡ್ ಇರುತ್ತೆ. ಅದೇ ಅವರು ಅವರು ಇದು ಪರ್ಸನಲ್ ಇದ್ರ ಮೇಲೆ ಹೋಗುತ್ತೆ, ಅದ್ರ ಪರ್ಸನಲೈಸೇಷನ್ ಕೂಡ ಇರ್ತದೆ ಅಲ್ಲಿ. ಸೊ ಈಗ ಏನು ಮಾಡ್ತಾರೆ, ನಾನ್ ವೆಜ್ ರೆಸ್ಟೋರೆಂಟ್ ಅವರು ವೆಜಿಟೇರಿಯನ್ಗೂ ಟಾರ್ಗೆಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನಾನು ಇದು ನನ್ನ ಮೊಬೈಲಲ್ಲಿ ಟಾರ್ಗೆಟ್, ಇದು ನನ್ನ ಮೊಬೈಲ್ ಫೀಡ್. ಈಗ ನಾನ್ ವೆಜ್ ಬಗ್ಗೆ ನಾನು ಅದ್ರ ಬಗ್ಗೆ ಕಂಟೆಂಟಲ್ಲಿ ನಾನು ಎಂಗೇಜೇ ಆಗಿಲ್ಲ ನಾನು, ಬಟ್ ನಂಗೆ ಸ್ಟಿಲ್ ಆ್ಯಡ್ ಬರ್ತಿತ್ತು ಮುಂಚೆ, ರೈಟ್? ಈಗ ಮೆಟಾ ಸ್ವಲ್ಪ ಸ್ಮಾರ್ಟ್ ಆಗಿದೆ. ಓಕೆ, ಈ ವ್ಯಕ್ತಿಗೆ ಏನು ಈ ಥರ ಆ್ಯಡ್ಸ್ ತೋರಿಸ್ಬೋದು ಅಂತ. ಇದರಿಂದ ಏನು ಗೊತ್ತಾ, ಅಡ್ವರ್ಟೈಸರ್ಗೆ ಇರ್ರೆಲೆವೆಂಟ್ ಆಡಿಯನ್ಸ್ಗೆ ಆ್ಯಡ್ಸ್ ತೋರಿಸು ಏನೋ ತಪ್ಪತ್ತೆ. ಅನ್ ಇರ್ಲೆವೆಂಟ್ ಅದಕ್ಕೆ ಅವ್ರ ಕಾಸ್ಟ್ ಉಳಿಯುತ್ತಾ, ಸಿ ಪಿ ಎಂ ಕೂಡ ಕಡಿಮೆ ಆಗುತ್ತಾ. ಸೊ ಇದೇ ಥರ ತುಂಬ ಒನ್ ಟು ವಿನ್ ಏನೋ ಒನ್ ಟು ಏನೋ ವಿನ್ ವಿನ್ ಸಿಚುವೇಶನ್ ಅಂತ ಹೇಳ್ಬೋದು. ಸೊ ಈಗ ನೀವು ಏನು ಮಾಡ್ಬೇಕಂದ್ರೆ ಆಡಿಯನ್ಸ್ ಟಾರ್ಗೆಟಿಂಗ್ ಓಕೆ ಮಾಡಿ, but ad creatives more than five ಇಟ್ಕೊಳ್ಳಿ, ಓಕೆನಾ? ಹೋಗ್ತಾ ಹೋಗ್ತಾ ಆ್ಯಡ್ ಫೆಟಿಗ್ ಅಂತ ಬರುತ್ತೆ. ಆ್ಯಡ್ ಫೆಟಿಗ್ ಅಂದ್ರೆ ಏನು, ನೋಡಿದ್ನ ಆ್ಯಡ್ ನೋಡಿದ್ ನೋಡಿದ್ರೆ ಜನಕ್ಕೆ ಗೊತ್ತಾಗುತ್ತೆ ಯಾರಪ್ಪ ಇಷ್ಟು ತಲೆ ತಿಂತವ್ರೆ ಅಂತ, ಓಕೆನಾ? ಆ್ಯಡ್ ಫೆಟಿಗ್ ಅಂತ ಕರೀತಾರೆ. ಆ್ಯಡ್ ಫೆಟಿಗ್ ಅಂತ ಬರೋದು ಹೇಳ್ತೀನಿ, ಬಟ್ ಸಿಂಪಲ್ ಆಗಿ ತಿಳ್ಕೊಳ್ಳಿ ಅಷ್ಟೇ. ಈಗ ಏನು ಮಾಡಬೇಕು, ಪ್ರತಿಯೊಂದು ಕ್ಯಾಂಪೇನ್ಗೆ ಮಿನಿಮಮ್ ಫೈವ್ ಕ್ರಿಯೇಟಿವ್ಸ್ ಕೊಡಿ. ಅದು ವಿಡಿಯೋ ಆದ್ರೂ ಆಗಿರ್ಬೋದು, ಇಮೇಜ್ ಆದ್ರೂ ಆಗಿರ್ಬೋದು, ಓಕೆನಾ? ರೀಲ್ ಸೆಕ್ಷನ್ ಆದ್ರೂ ಆಗ್ಬೋದು, ವಿಡಿಯೋ ಥರ ಮಾಡಿರ್ಬೋದು. But make sure at least five five creatives ಕೊಡಿ, ಆಪ್ಷನ್ಸ್ ಕೊಡಿ. ನಾನು ಹೇಳ್ದಲ್ಲ, ನಿಮ್ಗೆ ಆಪ್ಷನ್ಸ್ ಕೊಟ್ಟಾಗಲೇ ಗೊತ್ತಾಗೋದು. ನಾವು ಯಾಕೆ ಹ್ಯೂಮನ್ ಬೀಯಿಂಗ್ಸ್ ಯಾವ್ದು ಡಿಸೈನ್ ಮಾಡೋದು, ಕಂಪ್ಯಾರಿಸನ್ ಮೇಲೆ ನಾವು ಹ್ಯೂಮನ್ ಬೀಯಿಂಗ್ಸ್ ನಾವು ಜೀವನ ನಡೆಸೋದು, ರೈಟ್? ಇದಕ್ಕಿಂತ ಬೆಟ್ರೆ ಯಾವುದು, ಇದಕ್ಕಿಂತ ಬೆಟ್ರೆ ಯಾವುದು, ರೈಟ್? ಸೊ ಇದು I hope ನಿಮ್ಗೆ ಈ ಅಪ್ಡೇಟು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ದಯವಿಟ್ಟು ದಯವಿಟ್ಟು ಈ ಒಂದು ಏನು ಇನ್ಫಾರ್ಮೇಷನ್ ಇದನ್ನು ಇವತ್ತಿಂದ ಅಳವಡಿಸೋಕೆ ಸ್ಟಾರ್ಟ್ ಮಾಡಿ. ಸೊ ಅದು ಬರುವಂಥ ದಿನದಲ್ಲಿ ಇನ್ನೂ ನಿಮಗೆ ತುಂಬ ಚೆನ್ನಾಗಿ ಆಪ್ಟಿಮೈಸೇಷನ್ ಆಗುತ್ತೆ, ರೀಸೆಂಟ್ ಡೆವಲಪ್ಮೆಂಟ್ ಮೆಟಾದಲ್ಲಿ ಆಗ್ತಿರೋದು, ಓಕೆನಾ? I hope ನಿಮಗೆ ವಿಡಿಯೋ ಅರ್ಥ ಇದೆ ಅನ್ ಅನ್ಕೋತೀನಿ. ದಯವಿಟ್ಟು ದಯವಿಟ್ಟು ವಿಡಿಯೋ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ, ಓಕೆನಾ? ಆ್ಯಂಡ್ ಆಲ್ಸೋ ನಾನು ಈ ವಿಡಿಯೋ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಆಂಟ್ರಪ್ರನರ್ಸ್ ಆಂಟ್ರಪ್ರನರ್ಸ್ ಸೆಕ್ಷನಲ್ಲಿ ಶೇರ್ ಮಾಡಿ, ಡಿಜಿಟಲ್ ಮಾರ್ಕೆಟಿಂಗ್ ಕಲಿದೆ ಅವ್ರ ಹತ್ರ ಶೇರ್ ಮಾಡಿ ಇದನ್ನು. ಆ್ಯಂಡ್ ಆಲ್ಸೋ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ ನನ್ನ ವಾಟ್ಸ್ಆ್ಯಪ್ ಕಮ್ಯುನಿಟಿಗೆ, ದಯವಿಟ್ಟು ಅದನ್ನು ಜಾಯ್ನ್ ಆಗಿ, ಓಕೆನಾ? ಸೊ that ನಿಮ್ಗೆ ಹಲವಾರು ರೀತಿಯ ಇನ್ಫಾರ್ಮೇಷನ್ ಸಿಗುತ್ತೆ. ಆ್ಯಂಡ್ ಆಲ್ಸೋ ನನ್ನ ಮುಂದಿನ ವಿಡಿಯೋದಲ್ಲಿ ಬರುವಂಥ ದಿನದಲ್ಲಿ ಹಲವಾರು ರೀತಿಯ ಒಳ್ಳೆ ಕ್ವಾಲಿಟಿ ಕಾಂಟೆಂಟ್ನ ಕ್ರಿಯೇಟ್ ಮಾಡ್ತಿದ್ದೀನಿ. ಆ್ಯಂಡ್ ಸದ್ಯದಲ್ಲೇ digital marketing course completely with A I related, ಓಕೆನಾ? ವಿತ್ ಜಾಬ್ ಮಾರ್ಕೆಟ್ ರೆಡಿ ಇರೋದು. ಸುಮ್ಮನೆ ನಾನು ಏನೋ ಬಟನ್ ಒತ್ತೋದ್ರ ಬಗ್ಗೆ ನಾನು ಹೇಳ್ಕೊಡಲ್ಲ. ಕಂಪ್ಲೀಟಾಗಿ ಫುಲ್ ಫನಲ್ ಮಾರ್ಕೆಟಿಂಗ್ ಹೇಗೆ ಮಾಡಬೇಕು, ಯಾವ ಥರ ನೀವು ಎಸ್ ಇ ಒ ಮಾಡಬೇಕು, ಹಲವಾರು ಬರೋದ್ರಿಂದ ನಾನು ಅದನ್ನು ಕಂಟೆಂಟ್ ಮಾಡ್ತೀನಿ. ದಯವಿಟ್ಟು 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 ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಬಟನ್ ಒತ್ತಿ, ದಯವಿಟ್ಟು ಶೇರ್ ಮಾಡಿ. ಸೊ ಪ್ರತಿ ಸತಿ ವೀಡಿಯೋ ಗೊತ್ತಾಗುತ್ತೆ ಈ ವಿಡಿಯೋ ತುಂಬ ಚೆನ್ನಾಗಿದೆ ಅಂತ, ರೈಟ್? ಯಾವಾಗ ನಂಗೆ ಚೆನ್ನಾಗಿ ಏನೋ ಎಂಗೇಜ್ಮೆಂಟ್ಸ್, ನಂಗೆ ವ್ಯೂಸ್ ಅನ್ನೋದಕ್ಕಿಂತ ಎಂಗೇಜ್ಮೆಂಟ್ಸ್ ಬೇಕು ನನಗೆ, ರೈಟ್? ವ್ಯೂಸ್ ಯಾರು ಬೇಕಾದ್ರೂ ಪಂಪ್ ಮಾಡ್ಬೋದು, ಎಂಗೇಜ್ಮೆಂಟ್ ಯಾವ ಗೊತ್ತಾ, ಅದು ಎಫರ್ಟಿಂದ ಬರುತ್ತೆ, ರೈಟ್? ವಿಡಿಯೋ ಕೆಳಗೆ ಏನಾದ್ರು ಕಮೆಂಟ್ ಹಾಕಿ ಚೆನ್ನಾಗಿದೆ, ಏನೇ ಕಮೆಂಟ್ ಹಾಕಿದ್ರು ಖಂಡಿತ ರೆಸ್ಪಾಂಡ್ ಮಾಡ್ತೀನಿ. ಎಂಗೇಜ್ ಆಗಿ ವಿಡಿಯೋ ಜೊತೆ, ಸೊ that ನಿಮಗೆ ನಿಮ್ಮ ಡೌಟ್ಸ್ ಏನೋ, ನೀವು ಯಾವ ಥರ ಕಾಂಟೆಂಟ್ನ ಬಯಸ್ತಿದ್ದೀರಾ ಅನ್ನೋದು ನಂಗೆ ಒಂದು ಐಡಿಯಾ ಸಿಗುತ್ತೆ. ಸೊ ನೀವು ಏನು ರಿಕ್ವೆಸ್ಟ್ ಮಾಡ್ತೀರಾ ಅದನ್ನು ಮಾಡ್ತೀನಿ, ಬಟ್ ನಿಮಗೆ ಏನು ಬೇಕು ಕಲಿಬೇಕು, ಏನು ಅವಶ್ಯಕತೆ ಅದು ಕೂಡ ನಾನು ಮಾಡ್ತೀನಿ. ಆ್ಯಂಡ್ ಈ ಚಾನಲ್ ಇರೋದೇ ನಿಮಗೋಸ್ಕರ, ರೈಟ್? ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ನನ್ನ ಮುಂದಿನ ಟಾಪಿಕಲ್ಲಿ ಬೇರೆ ಒಂದು ಮುಂದಿನ ವಿಡಿಯೋದಲ್ಲಿ ಬೇರೆ ಟಾಪಿಕ್ ಮತ್ತೆ ಬರ್ತೀನಿ. ಅಲ್ಲಿವರೆಗೂ thank you so much, bye bye.